ನವಲಗುಂದ ಪಟ್ಟಣದ ಹೃದಯ ಭಾಗ ಗಾಂಧಿ ಮಾರುಕಟ್ಟೆಯಲ್ಲಿರುವ ಸಾರ್ವಜನಿಕ ಹರಿಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜ್ಞಾನೇಶ್ವರ ಮಹಾರಾಜರ ದಿಂಡಿ ಉತ್ಸವ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಸಂತರು ದೇವರ ಕೀರ್ತನೆ ಪ್ರಾರ್ಥನೆ ಮಾಡುತ್ತಾ ದಿಂಡಿ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸುತ್ತಿದ್ದರು. ಇಂದು ಶಾಸಕ ಎನ್.ಎಚ್.ಕೋನರಡ್ಡಿ ಹರಿಮಂದಿರಕ್ಕೆ ಭೇಟಿ ನೀಡಿ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ನವಲಗುಂದ ಸಂತ ಮಂಡಳಿಯ ಫಕೀರಪ್ಪ ಮಾಳೆ, ಬಾಬು ಗಾಯಕ್ವಾಡ್, ವಿಠಲ್ ಗುಳೇದ್, ವಿಠಲ್ ಬೋಟೆನವರ್, ಕಾಂತೇಶ್ ಕಡೇದ್, ಮುಕಪ್ಪ ಗೊಂದಳೆ ಸೇರಿದಂತೆ ಇನ್ನೂ ಮುಂತಾದ ಸಂತರು ಉಪಸ್ಥಿತರಿದ್ದರು. JSK Kannada news, Navalgund.